ಶ್ರೀ ಗಜಾನನ ಯುವಕ ಮಂಡಳಿ, ಹುಗ್ಗಿ ಬಸವೇಶ್ವರ ಯುವಕ ಮಂಡಳಿ ಸಹಯೋಗದಲ್ಲಿ ಯಶಸ್ವಿಯಾಗಿ ಇಪ್ಪತ್ತೈದನೇ ವರ್ಷದ ಒಂದು ಈ ಗಣೇಶೋತ್ಸವವನ್ನು ಈ ಓಣಿಯ ಎಲ್ಲ ಕಂದಗಲ್ ಗ್ರಾಮದ ಎಲ್ಲ ಸಕಲ ಸದ್ಭಕ್ತರು ಸೇರಿ ಈ ಒಂದು ಕಾರ್ಯಕ್ರಮವನ್ನು, ಪೂಜಾ ಸಮಾರಂಭದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಾನು ತಿಳಿಪಡಿಸ್ತಾ ಇದ್ದೇನೆ. ಈ ಯಶಸ್ವಿ ಇಪ್ಪತ್ತೈದನೇ ವರ್ಷದ ಈ ಒಂದು ಗಣೇಶ ಪ್ರತಿಷ್ಠಾಪನೆಯನ್ನು ಮಾಡ್ಕೊತ ಬಂದಿರೋದರಿಂದ ಈ ಊರಿನ ಜನತೆಗೂ ಮತ್ತು ಈ ನಾಡಿನ ಜನತೆಗೂ ಆ ವಿಘ್ನೇಶ್ವರ ಯಾವುದೇ ತೊಂದರೆಗಳು ಬರಲಾರದೆ ಬಂದಂಥ ತೊಂದರೆಗಳ ವಿಘ್ನಗಳನ್ನು ಕಳೆಯಲಿ ಅಂತಂದೇಳಿ ತಮ್ಮೆಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಮಗದೊಮ್ಮೆ ದೀರ್ಘದಂಡ ಪ್ರಣಾಮಗಳೊಂದಿಗೆ ಆ ಗಣೇಶನ ಪಾದಾರವಿಂದಗಳಲ್ಲಿ ನಾನು ಬೇಡಿಕೊಳ್ಳುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ನೀಡಿ ಎಲ್ಲ ಆಗಮಿಸಿರ್ತಕ್ಕಂಥ ವೇದಮೂರ್ತಿಗಳಾಗಿರ್ತಕ್ಕಂಥ ಸಂತೋಷ ಗುರುವಿನಮಠ್ ಮತ್ತು ಶಿವಕುಮಾರ್ ಗುರುವಿನಮಠ್ ಹಾಗೂ ಸಜ್ಜನ್ ಮತ್ತು ಬಂಧುಗಳು ಹಾಗೂ ಇನ್ನುಳಿದ ಎಲ್ಲ ನನ್ನ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳಿರ್ಬೋದು, ತಲಾಟಿ ವರ್ಗದ ಸಿಬ್ಬಂದಿಗಳಿರ್ಬೋದು ಮತ್ತು ಎಲ್ಲ ನನ್ನ ಊರಿನ ಮಿತ್ರರಿರ್ಬೋದು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನಡೆಸಿಕೊಡಲು ಸಹಕಾರ ನೀಡಿರ್ತಕ್ಕಂಥ ನಮ್ಮ ಪತ್ರಕರ್ತರಾಗಿರ್ತಕ್ಕಂಥ ಶ್ರೀ ವೀರೇಶ್ ಶಿಂಪಿ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಾಗತಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಹುಗ್ಗಿ ಬಸವೇಶ್ವರ ಮಹಾರಾಜ್ ಕಿ.